ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದಿಂದ ಪ್ರೊಫೆಸರ್ ಸಾಹೇಬರು, ತಾವೆಲ್ಲ ಮುಖಂಡರು ಸೇರಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ GC. CHANDRASHEKHAR ಸಾಹೇಬ್. ಸೂಕ್ತ ಸ್ಪಂದನೆ ಹೇಗಿತ್ತು ಸರ್?
ತುಂಬಾ ಸಂತೋಷ ಆಯ್ತು. ನಮ್ಮ ಅಧ್ಯಕ್ಷರ, ನಮ್ಮ ರಾಜ್ಯ SC ಘಟಕ ಅಧ್ಯಕ್ಷರಾಗಿ ನಮ್ಮ ಧರ್ಮಸೇನ ಸಾಹೇಬರು ತುಂಬಾ ಅವರು ಒಂದು 30 ದಶಕಗಳಿಂದ ಪಕ್ಷಕ್ಕೆ ನಿಷ್ಠಾವಂತರಾಗಿ ದುಡಿತಾ ಇದ್ದಾರೆ. ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾಗಿದ್ದೀನಿ SC ವಿಭಾಗಕ್ಕೆ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ಇವಾಗ ನಮ್ಮ ಹಿರಿಯರಾದ ರಾಥೋಡ್ ಸಾರು, ಕೋಗ್ಲಿ ವೆಂಕಟೇಶ್ ಸಾರು, ಧರ್ಮಸೇನ ಸಾರು, ಇನ್ನ ಕೆಲವೊಂದು ನಮ್ಮ SC department ತುಂಬಾ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ಕಾಲದಿಂದ ನಾವು ದುಡ್ಕೊಂಡ್ ಬಂದಿದ್ವಿ. ನಮ್ಮನ್ನ ಮುಂಚೂಣಿ ಘಟಕಗಳ ಇದಕ್ಕೆ ತಕೊಂಡ್ಬರ್ಬೇಕು ಅಂತೇಳಿ ನಮ್ಗೆ ಇವಾಗ ನಾವು ಎಲ್ಲಾ ಕಡೆಯಿಂದ, ಎಲ್ಲಾ ಜಿಲ್ಲೆಗಳಿಂದನೂ ನಮ್ಮ SC ಘಟಕಕ್ಕೆ ಬೇರೆ ಬೇರೆಯವ್ರಿಗೆಲ್ಲಾನು ಬೇರೆ ಬೇರೆ ಸ್ಥಾನಮಾನ ನೀಡಿದ್ದಾರೆ. ಎರಡು ಸಾರಿ 2013ರಿಂದ ಇದುವರೆಗೂ ಬೇರೆಯವ್ರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ, ನಮ್ಮ SC ಭಾಗಕ್ಕೆ ಕೊಟ್ಟಿಲ್ಲ. ಇವಾಗ ನಾನು ಜಿಲ್ಲಾಧ್ಯಕ್ಷನಾಗಿ ನಾವು ನಮ್ಮ ಧರ್ಮಸೇನ ಸಾಹೇಬರ ಅಪ್ಪಣೆ ಮೇರೆಗೆ ನಾವು ಆಗ್ರಹಿಸ್ತಾ ಇದ್ವಿ. ನಮಗೆ ನಮ್ಮ ಎಲ್ಲ ಸ್ಟೇಟ್ ಜಿಲ್ಲಾ ಅಧ್ಯಕ್ಷರಿಗೆ ಕೆಲವೊಂದು ಜನಕ್ಕೆ ಯಾರು ಜಾಸ್ತಿ ದುಡ್ದಿದ್ದಾರೆ, ಯಾರು ಮೊದಲಿಂದನೂ ಸಕ್ರಿಯವಾಗಿ ಪಾಲ್ಗೊಳ್ತಾರೆ, ಅವ್ರಿಗೆ ನಿಗಮ ಮಂಡಳಿದಾಗ್ಲಿ, ಡೈರೆಕ್ಟರ್ಗಳಾಗಿ, ಇಲ್ಲ ಜಿಲ್ಲಾ ಪಂಚಾಯತಿ ಆಗಿ, ಗ್ರಾಮ ಇದು ತಾಲೂಕು ಪಂಚಾಯತ್ ಆಗಿ, ನಗರಸಭೆಗಳಿಗಾಗಿ ಮುಂದಿನ ಎಲೆಕ್ಷನ್ ಅವಕಾಶ ಮಾಡಿಕೊಡ್ಬೇಕು. ನಾವು ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿತಾ ಇದ್ದೀವಿ. ಅದಕ್ಕೆ ನಮ್ಗೆ ನಮ್ಮ CM ಸಾಹೇಬ್ರು, ಸಿದ್ದರಾಮಯ್ಯವರು, ನಮ್ಮ KPC ಅಧ್ಯಕ್ಷರಾದ DK Shivakumar ಸಾಹೇಬ್ರು, ನಮ್ಮ ಇವರು GC. CHANDRASHEKHAR ಸಾಹೇಬ್ರು ಎಲ್ಲರೂ ಸೇರಿ ನಮ್ಮನ್ನ ಎಲ್ಲ ನಮ್ಮ SC ವಿಭಾಗಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ಬೇಕಂತ ಅವರ ಕಳಕಳಿಯನ್ನು ಮನವಿ ಮಾಡ್ತೇನೆ. ನಾವು ಹಗಲು ರಾತ್ರಿ ದುಡಿಯೋರು, ಮಳೆ ಅಂದೆ, ಗಾಳಿ ಅಂದೆ, ಬಿಸಿಲಂದೆ ನಾವು ಅವತ್ತಿಂದನೂ ಬ್ಲೈಂಡ್ ಆಗಿದ್ವಿ ನಮ್ಮ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ದಲಿತರ ಪಕ್ಷ. ಸೊ ಹಂಗಾಗಿ ನಮ್ಗೆ ಹೆಚ್ಚಿನ ಆದ್ಯತೆ ನೀಡ್ಬೇಕಂತ, ಅವಕಾಶಗಳು ಕೊಡ್ಬೇಕಂತ ನಾನು ಒಕ್ಕೂರುಗಳ ಎಲ್ಲರ ಪರವಾಗಿ ನಾನು ಬೇಡ್ಕೊಂತ ಇದ್ದೀನಿ. ನಮ್ಮ ಸರ್ಕಾರಕ್ಕೆ, ನಮ್ಮ CM ಸಾಹೇಬರಿಗೆ, ನಮ್ಮ DCM ಸಾಹೇಬರಿಗೆ, ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಆಗ್ರಹಿಸ್ತಾ ಇದ್ದೀವಿ.